ನಮಸ್ಕಾರ. ಯಾವ ರಾಶಿ ಯಾವ ನಕ್ಷತ್ರದವರು ಹೆಚ್ಚಾಗಿ ಹೊರದೇಶಕ್ಕೆ ಹೋಗ್ತಾರೆ? ಫಾರಿನ್ಗೆ ಯಾವ ರಾಶಿ ನಕ್ಷತ್ರದವರು ಹೆಚ್ಚಾಗಿ ಹೋಗ್ತಾರೆ? ಈ ಹೈಯರ್ ಎಜುಕೇಷನ್ಸ್ಗೆ ಅಂತ ಹೋಗ್ತಿರ್ತಾರೆ, ಜಾಬ್ ಪರ್ಪಸ್ಗೆ ಅಂತ ಹೋಗ್ತಿರ್ತಾರೆ, ಉದ್ಯೋಗಕ್ಕೆ ಅವಕಾಶ ಹುಡ್ಕೊಂಡು ಫಾರಿನ್ಗೆ ಹೋಗೋಣ, ಫಾರಿನಲ್ಲಿ ಸೆಟ್ಲಾಗೋಣ ಅಂತ ಇರ್ತಾರೆ. ಮತ್ತು ಫಾರಿನ್ ಟ್ರಿಪ್ ಅಂತ ಹೋಗ್ತಾರೆ, ಈ ಟೂರ್ಸ್ ಟೂರು ಫಾರಿನ್ ಟೂರ್ ಹೋಗಿ ಬರೋಣ ಅಂತ. ಯಾವ ರಾಶಿ ನಕ್ಷತ್ರದವರು ಹೆಚ್ಚಾಗಿ ಹೋಗ್ತಾರಪ್ಪ ಅಂತಂದರೆ, ಈ ನೋಡಿ, ಈ ವೃಶ್ಚಿಕ ರಾಶಿ, ಕರ್ಕಾಟಕ ರಾಶಿಯವರು, ಮಕರ ರಾಶಿಯವರು, ಕುಂಭ ರಾಶಿಯವರು, ಧನುರ್ರಾಶಿ ಪೂರ್ವಾಷಾಢ ಅವರು, ಮೇಷರಾಶಿ ಭರಣಿ ನಕ್ಷತ್ರದವರು, ತುಲಾ ರಾಶಿ ಸ್ವಾತಿ ನಕ್ಷತ್ರದವರು ಹೆಚ್ಚಾಗಿ ಫಾರಿನ್ಗೆ ಹೋಗುವ ಎಲ್ಲ ಅವಕಾಶಗಳು ಈ ರಾಶಿ ನರ್ ನಕ್ಷತ್ರದವ್ರಿಗೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಅದರಲ್ಲೂ ನೀವೇನಾದರೂ ಎಸ್ಪೆಷಲಿ ಹೆಣ್ಮಕ್ಳು, ಈ ಸಿಂಹ ರಾಶಿಯಲ್ಲಿ ಇರೋ ಹೆಣ್ಮಕ್ಳಿಗೆ ತುಂಬ ಆಸೆ, ಫಾರಿನ್ಗೆ ಹೋಗಿ ಬರೋಣ, ಫಾರಿನ್ ವಿಸಿಟ್ ಮಾಡೋಣ, ಫಾರಿನ್ ಟೂರ್ ಹೋಗೋಣ, ಫಾರಿನ್ಗೆ ವಿಸಿಟ್ ಮಾಡ್ಕೊಂಬರೋಣ, ಫಾರಿನ್ ಟ್ರಿಪ್ ಹಾಕೋಣ ಅಂತ ಖಂಡಿತವಾಗ್ಲೂ ಆಸೆ ಇದ್ದೇ ಇರುತ್ತೆ. ಈ ವಿಡಿಯೋ ನೋಡ್ತಿದ್ರೆ ಲೈಕ್ ಮಾಡೇ ಮಾಡ್ತೀರ ನೀವು ಖಂಡಿತವಾಗ್ಲೂ. ಈಗ ನಾವು ಜಾತಕದಲ್ಲಿ ಹೇಳೋದಾದರೆ, ಈ ರವಿ, ಶನಿ, ರಾಹು, ಕೇತುಗಳು ಜಲತತ್ವ, ವಾಯುತತ್ವದ ವಾಯುತತ್ವ ರಾಶಿಗಳಲ್ಲಿ ಇದ್ದಾಗ ಈ ಫಾರಿನ್ಗೆ ಹೊರದೇಶಕ್ಕೆ ಹೋಗ್ತಾರೆ ಅಂತ ನಾವು ಹೇಳ್ತೀವಿ. ಯಾವ್ಯಾವ ದಶಾಭುಕ್ತಿಗಳಲ್ಲಿ ಹೋಗ್ತಾರೆ ಅಂತಂದರೆ, ಎಸ್ಪೆಷಲಿ ಈ ರಾಹು ದಶೆ ನಡೆಯೋ ಸಂದರ್ಭದಲ್ಲಿ, ಶನಿ ದಶೆ, ರವಿ ದಶೆ, ಕೇತು ದಶೆ, ಶುಕ್ರ ದಶೆ ನಡೆಯೋ ಸಂದರ್ಭದಲ್ಲಿ ಅತಿ ಹೆಚ್ಚು ಫಾರಿನ್ಗೆ ಹೋಗುವ ಲಕ್ಷಣಗಳಿರ್ತವೆ. ದಶದಲ್ಲಿ, ಭುಕ್ತಿಗಳಲ್ಲಿ, ಅಂತರ್ಭುಕ್ತಿಗಳಲ್ಲಿ ಬಂದಾಗ, ಈ ಗ್ರಹಗಳು ದಶಾಭುಕ್ತಿಗಳಲ್ಲಿ ಬಂದಾಗ ಅತಿ ಹೆಚ್ಚು ಫಾರಿನ್ಗೆ ಹೋಗುವ ಲಕ್ಷಣಗಳಿರ್ತವೆ. ಇವಕ್ಕೆಲ್ಲ ಈ ಮೂರನೇ ಮನೆ, ಒಂಬತ್ತನೇ ಮನೆ, ಹನ್ನೆರಡನೇ ಮನೆ, ಹನ್ನೊಂದನೇ ಮನೆ, ಆರನೇ ಮನೆ, ಎಂಟನೇ ಮನೆ ಇವೆಲ್ಲ ಜೊತೆಗೆ ಸೇರ್ಕೊಂಡಾಗ, ಈ ಎರಡನೇ ಮನೆ, ಹತ್ತನೇ ಮನೆ ಇವೆಲ್ಲ ದಶಾಭುಕ್ತಿಗಳಲ್ಲಿ ಬಂದಾಗ ಖಂಡಿತವಾಗ್ಲೂ ಹೊರದೇಶಕ್ಕೆ ಫಾರಿನ್ಗೆ ಹೋಗುವ ಆಸೆಗಳು ಬರುತ್ತೆ. ಮತ್ತು ಕಂಪ್ನಿಯಲ್ಲಿ ಇರ್ತೀರ ನೀವು, ಹದಿನೈದು ದಿನಕ್ಕೋ ಆನ್ ಸೈಟ್ ಹದಿನೈದು ದಿನಕ್ಕೋ, ಒಂದು ತಿಂಗಳ ಮಟ್ಟಿಗೋ, ಎರಡು ತಿಂಗಳ ಮಟ್ಟಿಗೋ, ಮೂರು ತಿಂಗಳ ಮಟ್ಟಿಗೋ ನಿಮಗೆ ಫಾರಿನ್ನಿಗೆ ಕಂಪ್ನಿ ಕಡೆಯಿಂದ ಕಳಿಸ್ತಾ ಇರ್ತಾರೆ. ಸಾಫ್ಟ್ವೇರ್ ಫೀಲ್ಡಲ್ಲಿ ಇರ್ತೀರ, ಕಂಪ್ನಿ ಕಡೆಯಿಂದ ಕಳಿಸ್ತಿರ್ತಾರೆ. ಇನ್ನು ಹೊರದೇಶಕ್ಕೆ ಜಾಬಿಗೆ ಟ್ರೈ ಮಾಡೋಣ, ದುಬೈಗೆ ಟ್ರೈ ಮಾಡೋಣ, ಬೇರೆ ಕಂಟ್ರಿಗೆ ಟ್ರೈ ಮಾಡೋಣ ಅಂತಂದರೆ ಈ ಒಂದು ಮನೆಗಳೆಲ್ಲ ಬಂದಾಗ, ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ ಈ ಮೂರನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆ, ಹನ್ನೆರಡನೇ ಮನೆ, ಎರಡನೇ ಮನೆ, ಆರನೇ ಮನೆ, ಹತ್ತನೇ ಮನೆ, ಇವೆಲ್ಲ ಈ ದಶಾಭುಕ್ತಿಗಳಲ್ಲಿ ಬಂದಾಗ ಹೊರದೇಶ ಫಾರಿನ್ಗೆ ಹೋಗುವ ಲಕ್ಷಣಗಳಿರುತ್ತೆ. ಈಗ ಬಿಡಿ, ಫಾರಿನ್ಗೆ ಹೋಗೋದೆಲ್ಲ ಕಾಮನ್ ಆಗಿಬಿಟ್ಟಿದೆ, ಎಲ್ಲರೂ ಬೇಕಿದ್ದರೂ ಫಾರಿನ್ಗೆ ಹೋಗಿ ಬರ್ತಾರೆ. ಬಟ್ ಹೈಯರ್ ಎಜುಕೇಷನ್ಸ್ಗೆ ಹೋಗಬೇಕು, ಎಸ್ಪೆಷಲಿ ಜಾಬ್ ಮಾಡೋಕ್ಕೆ ಹೋಗಬೇಕು, ಈ ಫಾರಿನ್ ಟ್ರಿಪ್ ವಿಸಿಟ್ ಹೋಗಬೇಕು ಅಂತ ಇರ್ತಿರಲ್ಲ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಹೆಚ್ಚಾಗಿ ಹೊರದೇಶ ಫಾರಿನ್ಗೆ ಹೋಗುವ ಎಲ್ಲ ಲಕ್ಷಣಗಳು ಇರುತ್ತೆ. ನಮಸ್ಕಾರ.